ಬಂಟ್ವಾಳದ ಒಂದು ಕೊಲೆಯ ಬಗ್ಗೆ ನಾವು ಅವನು ಕಾಂಗ್ರೆಸ್ ಕಾರ್ಯಕರ್ತ, ಆ ಬಗ್ಗೆ ನಾವು ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಕೂಡ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ನಾವು ಅರ್ಪಿಸ್ತಿದ್ದೇವೆ. ಆದರೆ ಇಲ್ಲಿ ರಾಜೀನಾಮೆ ಕೊಡುವಂಥ ವಿಚಾರ ವಾಟ್ಸಪ್ನಲ್ಲಿ ಮಾತ್ರ ಬರ್ತಾ ಇದೆ. ಅದು ಯಾಕಂದರೆ ನಮ್ಮ ಗಮನಕ್ಕೆ ಬರಿಲ್ಲ. ಎರಡು ಯುವ ಕಾಂಗ್ರೆಸ್ಸಿನದು ಬರ್ತದೆ ಅಂತ ಹೇಳಿದ್ದಾರೆ. ಆದರೆ ಅದರ ಯಾವುದೇ ರೀತಿಯಲ್ಲಿ ನಾವು ಮುಸ್ಲಿಂ ಸಮುದಾಯಕ್ಕೆ ಜಾತ್ಯತೀತ ಪಕ್ಷದ ಕಾರಣ ನಾವು ಯಾವತ್ತೂ ನಾವು ಅವರೊಟ್ಟಿಗೆ ಇದ್ದೇವೆ. ಅವರ ಯಾವುದೇ ಸಾವು ನೋವುಗಳಿಗೆ, ನಾವು ಕಷ್ಟಗಳಿಗೆ ನಾವು ಬ್ಲಾಕ್ ಕಾಂಗ್ರೆಸ್ ಪುತ್ತೂರಿಂದ ನಾವು ಯಾವತ್ತೂ ನಾವು ಶಾಸಕರೊಂದಿಗೆ ಸೇರಿ ಅವರೊಟ್ಟಿಗೆ ಇದ್ದೇವೆ. ಆದರೆ ಯಾವತ್ತೂ ರಾಜೀನಾಮೆಯನ್ನು ನಾವು ಅವರ ಹತ್ರ ಮನವೊಲಿಸಿ ಯಾವ ರೀತಿ ರಾಜೀನಾಮೆ ಇಲ್ಲದಾಗೆ ನಾವು ನೋಡಿಕೊಳ್ತೇವೆ.
ಸರ್ಕಾರದ ವೈಫಲ್ಯ ಅಂದ್ರೆ ಈಗಾಗಲೇ ಕೆಲವರು ಕೋಮು ಪ್ರಚೋದಕ ಮಾತುಗಳನ್ನು ಆಡಿದ್ದಾರೆ. ಆದರೆ ಸರ್ಕಾರ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದ ಕಾರಣ ಈ ಹತ್ಯೆ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ.
ಸರ್ಕಾರದ ಮಟ್ಟದಲ್ಲಿ ನಾವು ಮಾತಾಡುವ ಹಾಗಿಲ್ಲ, ಅದು ಸರ್ಕಾರದ ಲೆವೆಲ್ಲಿ ಹೈಕಮಾಂಡ್ ಜನರು ಮಾತಾಡ್ತಾರೆ. ಆದರೆ ಸರ್ಕಾರ ಏನು ವೈಫಲ್ಯ ಆಗಲಿಲ್ಲ ಇಷ್ಟರವರೆಗೆ. ಅದು ಕಾನೂನು ರೀತಿಯಲ್ಲಿ ಅವರು ನಿರ್ವಹಿಸ್ತಾರೆ.
ಈ ಕೊಲೆಯಲ್ಲಿ ಈಗ ಸರ್ಕಾರದ ವೈಫಲ್ಯ ಇಲ್ಲ ಅಂತ ಹೇಳ್ತಾ ಇದ್ದೀರಿ ನೀವು.
ಈ ಕೊಲೆಯಲ್ಲಿ ಸರ್ಕಾರ ವೈಫಲ್ಯ ಇಲ್ಲ, ಸರ್ಕಾರ ಬಹಳ ಕಾನೂನಾತ್ಮಕವಾಗಿ ಅದನ್ನು ನೋಡ್ತಾ ಇದೆ. ಈ ರೀತಿಯಾಗಿ ಮುಂದಕ್ಕೆ ಏನಾಗದ ರೀತಿಯಲ್ಲಿ ಕೂಡ ಅದು ನೋಡ್ತಾ ಇದೆ. ಅದು ಅಚಾನಕ್ಕಾಗಿ ಅದು ಇನ್ಸಿಡೆಂಟ್ ಆಗಿದೆ ಘಟನೆ, ಅದನ್ನು ಒಳ್ಳೆ ರೀತಿಯಲ್ಲಿ ಸರ್ಕಾರ ಕೊಂಡೋಗ್ತದೆ.
ಇವತ್ತೊಂದು ಪ್ರೆಸ್ ಮೀಟ್ ಸರ್ಕಾರದ ವಿರುದ್ಧ ನಡೆಯಿತು ಪುತ್ತೂರಲ್ಲಿ. ಅದರಲ್ಲಿ ನಿಮ್ಮ ಸ್ಥಾಯಿ ಸಮಿತಿಯ ಸದಸ್ಯರು ಒಬ್ರು, ಮತ್ತೊಬ್ರು ಯುವ ಕಾಂಗ್ರೆಸ್ಸಿನ ಮುಖಂಡರೊಬ್ರು ಭಾಗವಹಿಸಿದ್ರು. ಇದಕ್ಕೇನ್ ಹೇಳ್ತೀರಿ?
ಅದು ನಮ್ಮ ಗಮನಕ್ಕೆ ಬರಲಿಲ್ಲ, ಅದನ್ನು ಏನಂತ ಅವರ ಹತ್ರ ಕೂಲಂಕಷ ನಾವು ಅವರ ಹತ್ರ ವಿಚಾರ ಮಾಡ್ತೇವೆ.
ಅವರು ಸರ್ಕಾರದ ವೈಫಲ್ಯ ಅಂತ ಒಪ್ಪಿಕೊಂಡಿದ್ದಾರೆ ಅವರು.
ಅವ್ರು ಹೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರವನ್ನ ಕಿತ್ತೊಗೆದು ರಾಷ್ಟ್ರಪತಿ ಆಳ್ವಿಕೆ ಬರಬೇಕು ಅಂತ.
ರಾಷ್ಟ್ರಪತಿ ಆಳ್ವಿಕೆ ತರಬೇಕು.
ಆ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ಅದರ ಬಗ್ಗೆ ನಾವು ಸೂಕ್ತವಾಗಿ
ಅಂದ್ರೆ
ಅವರ ಮೇಲೆ ಏನಾದ್ರೂ ಆಕ್ಷನ್ ತಗೊಳ್ತೀರಾ?
ವಿಚಾರ ನಾವು ಹೈಕಮಾಂಡನ್ನು ಕೇಳಿ ಅದರ ಬಗ್ಗೆ ನಾವು ಪಕ್ಷದ ನಿರ್ಣಯವನ್ನು ತಗೊಳ್ತೇವೆ.
ಮತ್ತೆ ಗೃಹ ಮಂತ್ರಿ ಮತ್ತೆ ಸ್ಪೀಕರ್ ಬಗ್ಗೆ ಹೇಳಿದ್ದಾರೆ.
ಆಕ್ರೋಶವನ್ನು ಒಮ್ಮೆ ವ್ಯಕ್ತಪಡಿಸುವಾಗ ಏನಾದರೂ ಹೇಳಿರ್ತಾರೆ, ಆದರೆ ಅವರನ್ನು ಸಮಾಧಾನಪಡಿಸಿ ಕಾರ್ಯಕರ್ತರ ಆಕ್ರೋಶಕ್ಕೆ ನಾವು ಕೂಡ ಒಟ್ಟಿಗೆ ಇದ್ದೇವೆ. ಆದರೆ ಅವರನ್ನು ಸಮಾಧಾನಪಡಿಸುವಂಥ ಕಾರ್ಯಕ್ರಮವನ್ನು ನಾವು ಬ್ಲಾಕ್ ಕಾಂಗ್ರೆಸ್ಸಿಂದ ಮಾಡ್ತೇವೆ.